ನಾನಿವತ್ತು ಒಬ್ರು ಹಾಸ್ಯ ಕಲಾವಿದರ ಜೊತೆ ಇದ್ದೀನಿ. ಸೊ ಯಾರಂತ ನಿಮಗೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಸೊ ಎಲ್ರಿಗೂ ಅವ್ರ ಡೈಲಾಗ್ ಮೂಲಕನೇ ಎಲ್ರಿಗೂ ಕೂಡ ಒಂದು ಮನ ಗೆದ್ದಿದ್ದಂತಹ ನಮ್ಮ ಜೊತೆ ಟೆನ್ನಿಸ್ ಕೃಷ್ಣ ಅವರಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್, ಮೊದಲನೇದಾಗಿ ನಮಸ್ತೆ, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ.
ತುಂಬಾ ದಿನಗಳಾಗಿತ್ತು. ಸೊ ನಮ್ಮ ಎಲ್ಲರಿಗೂ ಕೂಡ ಅಂದ್ರೆ ಒಂದ್ ರೀತಿ ಒಂದು ಚಿತ್ರರಂಗದಲ್ಲಿ ಸ್ವಲ್ಪ ಮರೆಯಾಗಿದ್ದೀರಾ ಇವಾಗ, ಏನ್ ಹೇಳ್ತೀರಾ ಸರ್?
ಚಿತ್ರರಂಗದಿಂದ ಮರೆಯಾಗಿಲ್ಲ.
ದೂರ.
ಏನಂದರೆ ಬಹಳ ಅದ್ಧೂರಿ ಸಿನಿಮಾಗಳು ಭಾಳ ಗ್ಯಾಪ್ ಆಯಿತು.
ಹೌದು
ಈಗ ಪ್ರಜ್ವಲ್ ದೇವರಾಜ್ ಅವ್ರದ್ದು ಚೀತಾ ಪಿಕ್ಚರ್ ಮಾಡ್ತಾನೆ, ಭಾಳ ದೊಡ್ಡ budget cinema. H M T watch factory ಇದೆಯಲ್ಲ, ಈಗ ಆ ಜಾಗ ಸ್ಟುಡಿಯೋ ಆಗಿಬಿಟ್ಟಿದೆ. ಈಗ ದಿನಕ್ಕೆ ಎರಡು ಮೂರು ಸಿನಿಮಾಗಳಲ್ಲಿ ಶೂಟಿಂಗ್ ನಡೀತಾ ಇರುತ್ತೆ. ಸೊ ಅಲ್ಲಿ ಒಂದು ಸಿನಿಮಾ ನಾನು ಮಾಡ್ತಾಯಿದ್ದೀನಿ. ಕಲೈ ಮಾಸ್ಟರ್ ಚಿನ್ನಿ ಪ್ರಕಾಶ್ ಅವರ ಅಸಿಸ್ಟೆಂಟಾಗಿ ಬಹಳಷ್ಟು ಸಿನಿಮಾಗಳಿಗೆ ಕೊರಿಯೋಗ್ರಾಫರಾಗಿ, ಸಹಾಯಕ ಕೊರಿಯೋಗ್ರಾಫರಾಗಿ ಕೆಲಸ ಮಾಡಿದ್ದರು. ಸ ಇಂಡಿಪೆಂಡೆಂಟಾಗೂ ಕೂಡ ಸುಮಾರು ಚಿತ್ರಗಳನ್ನು ಮಾಡಿದ್ದಾರೆ ಅವರು. ಈಗ ಮೊದಲನೇ ಸಾರಿ ಅವರು ಡೈರೆಕ್ಷನ್ ಮಾಡ್ತಾಯಿದ್ದಾರೆ ಚೀತಾ. ಸೊ ಆ ಸಿನಿಮಾದಲ್ಲಿ ಒಂದು ಭಾಳ ವಿಶೇಷವಾದ, ಅಂದರೆ ಕಾಮಿಡಿ ಇಲ್ಲ, ಟೆನ್ನಿಸ್ ಕೃಷ್ಣನ ಕೈಲೂ ಕೂಡ ಒಂದು ಸೀರಿಯಸ್ ಆದಂಥ ಗಂಭೀರವಾದ ಪಾತ್ರಗಳನ್ನು ಮಾಡಿಸ್ಬೋದು ಅಂತೇಳಿ ಈ ಸಿನಿಮಾದಲ್ಲಿ ಮಾಡಿಸ್ತಾ ಇದ್ದಾರೆ.
ಸರ್. ಸರ್ ಮೊದಲನೇದಾಗಿ ಒಂದು ಟೆನ್ನಿಸ್ ಕೃಷ್ಣ ಅವರು ಸ್ಕ್ರೀನಲ್ಲಿ ಬರ್ತಾರೆ ಅಂದ್ರೆ ಒಂದು ಕಾಮಿಡಿ ಎಂಟರ್ಟೈನ್ ಸಿಕ್ಕಾಪಟ್ಟೆ ಇರುತ್ತೆ ಅಂತ. ಅದು ಅಲ್ಲದೆ ನಾವೊಂದು ಇವಾಗ ಟಿವಿಗಳಲ್ಲೇ ನೋಡ್ಬೇಕಂದ್ರೆ ನಿಮ್ಮ ಒಂದು ಸಿನಿಮಾ ಬರ್ತಾ ಇದೆ ಅಂದ್ರೆ ಫುಲ್ಲು ನಗು ಅಂತೂ ಅಲ್ಲಿ ಆ ಸಿನಿಮಾ ಮುಗಿಯೋಷ್ಟ್ರಲ್ಲಿ ನಗು ಅಂತೂ ಸಿಕ್ಕಾಪಟ್ಟೆ ಇರ್ತಾ ಇತ್ತು. ಇವಾಗ ಒಂದು ಟಿವಿಗಳಲ್ಲಿ ಒಂದು ಶೋ, ರಿಯಾಲಿಟಿ ಶೋಗಳು ಜಾಸ್ತಿ ಆಗಿರೋದ್ರಿಂದ ಒಂದು ಸಿನಿಮಾಗಳು ಕಮ್ಮಿ ಆಗಿದೆ ಇವಾಗ. ಸೊ ಹಾಗಾಗಿ ಇವಾಗ ನೀವು ಒಂದು ಗಂಭೀರ ಪಾತ್ರದಲ್ಲಿ ಅಭಿನಯಿಸ್ತಾ ಇದ್ದೀರಾ. ಈ ಅಂದ್ರೆ ಈ ಇದ್ರಲ್ಲಿ ಜನಗಳನ್ನ ಯಾವ ತರ ಎಂಟರ್ಟೈನ್ ಮಾಡೋದಕ್ಕೆ ಹೊರಟಿದ್ದೀರಾ ಹಾಗಿದ್ರೆ?
ನೋಡಿ, ಒಬ್ಬ ಕಲಾವಿದ ಒಂದೇ ರೀತಿಯ ಪಾತ್ರಕ್ಕೆ ಸೀಮಿತವಾಗಬಾರ್ದು. ಈಗ ಉದಾಹರಣೆಗೆ ನಾನು ನಮ್ಮ ಹಿರಿಯ ಕಲಾವಿದರಿಂದ ತಗೋತೀನಿ, ದಿನೇಶ್ ಅವರು. ಅವರು ಖಳನಾಯಕನಾಗಿ ಸ್ಕ್ರೀನ್ ಮೇಲೆ ಬಂದಾಗ ಅಯ್ಯೋ ಎಷ್ಟು ಮರ್ಡರ್ ಮಾಡ್ತಾರೋ ಅಂಥೇಳಿ ನಮ್ಮ ಕೈ ಮೈಕೈಯೆಲ್ಲ ನಡುಗ ನಡುಗ್ತಾ ಇದ್ವಿ ನಾವು. ಶೇಕಿಂಗ್ ಆಗ್ತಾಯಿತ್ತು, ಭಯ ಆಗ್ತಾಯಿತ್ತು ಅವ್ರು ನೋಡೋದಕ್ಕೆ. ಆದರೆ ಕೆಲವು ವರ್ಷಗಳ ನಂತರ ಅವರ ಹಾಸ್ಯ ಪಾತ್ರಕ್ಕೆ ಬ ಕುಂಬಳಕಾಯಲ್ಲಿ ಬಾಂಬುಂಟು ಮಾರಾಯರೆ ಅಂತನ್ನೋದು ಎಷ್ಟು ಫೇಮಸ್ ಆಗೋಯ್ತು ನೋಡಿ. ಬಹಳಷ್ಟು ಚಿತ್ರಗಳಲ್ಲಿ ಅವರು ಹಾಸ್ಯ ಪಾತ್ರ ಮಾಡಿದ್ರು, ಸಕ್ಸಸ್ ಆದರು, ಮನರಂಜನೆ ಕೊಟ್ಟಿದ್ದಾರೆ ಅಭಿಮಾನಿಗಳಿಗೆ. ನನ್ನ ಪುಣ್ಯ ನೋಡಿ, ಅಂಥ ಮಹಾನ್ ಕಲಾವಿದರ ಜೊತೆಯಲ್ಲಿ ನಾನು ಆ್ಯಕ್ಟ್ ಮಾಡಿದೆ. ನಾನು ಅದು I think mostly ಒಂದು ಶಾರ್ಟ್ ಮೂವಿ, ಶಾರ್ಟ್ ಮೂವಿ ಅಂದರೆ ಸೀರಿಯಲ್ ಥರನೇ ಅದು ಟಿ ವಿಲಿ ಬರ್ತಾಯಿತ್ತು, ಒನ್ ಅವರ್ ಈ ಥರ ಬರ್ತಾಯಿತ್ತು. ಬಹಳ ವರ್ಷಗಳ ಹಿಂದೆಯೇ ಅವ್ರ ಜೊತೆಲಿ ನಾನು ಎರಡು ಒಂದು ಆ ಥರ ಕಂಟೆಂಟಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೀನಿ ಅವ್ರ ಜೊತೆ. ನನ್ನ ಭಾಗ್ಯ.
ಸರ್, ಎಲ್ಲರೂ ಒಂದು ಮಿಸ್ ಮಾಡ್ಕೊಳ್ಳೋ ಡೈಲಾಗು, ಸೊ ನಿಮಗೂ ಗೊತ್ತಿದೆ, ಅದು ಒಂದು ನಿಮ್ಮ ಟೂನಲ್ಲಿ ಹೇಳ್ತೀರಲ್ಲ ಆ ಒಂದು ಡೈಲಾಗ್, ಒಂದ್ ಸೆಕೆಂಡ್ ಸರ್,
ಅಯ್ಯೋ, ನಿಮ್ಮ ಚಾನಲಲ್ಲೇ ನಿಮ್ಮ ವಾಹಿನಿಯಲ್ಲೇ ಮಾತಾಡಿದ್ದೀನಿ ನಾನು ಅಲ್ವಾ?
ಇನ್ನೊಮ್ಮೆ ಇನ್ನೊಮ್ಮೆ.
ಯಾವ್ದು ಮಾತಾಡೋಣ, ಭಾಳಷ್ಟು ಸಿನಿಮಾಗಳಿದೆ.
ನಿಮ್ಮ ಟೂನ್ ಇದೆ, ಆ ಟೂನಲ್ಲಿ
ಆ ಟೋನ್ ಬೇಕಾ? ಮಾರಮ್ಮ ಡಿಸ್ಕೋ ಇನ್ನೂ ಬೆಲ್ ಹೊಡಿಲಿಲ್ವೇ? ಇದು ಎಲ್ಲೇ ಹೋದರೂ ಕೂಡ ನನ್ನನ್ನು ನೋಡಿ ಅಭಿಮಾನಿಗಳು ಈ ಡೈಲಾಗನ್ನು ನನಗೆ ನೆನ್ ಮನರಂಜನೆ ನನಗೂ ಮಾಡ್ತಿರ್ತಾರೆ ಅವರು.
ಹೌದು,
ಸೊ ಬಹಳಷ್ಟು ಒಬ್ಬ ಹಾಸ್ಯ ನಟನಿಗೆ ಒಂದೇ ಡೈಲಾಗಿಂದ ಅವರು ಭಾಳ ಖ್ಯಾತಿಯನ್ನು ಪಡೆದಂಥ ಭಾಳಷ್ಟು ನಟರಿದ್ದಾರೆ. ಆದರೆ ನನಗೆ ಒಂದು ನಾಲ್ಕೈದು ಆ ಥರ ಡೈಲಾಗಿಂದ ಇವತ್ತಿನ ದಿನ ಜನ ಅದೇ ಥರನೇ ನನ್ನನ್ನು ಮಾತಾಡಿಸ್ತಾರೆ. ವಿಷ್ಣು ಸಾರ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಆಗಿರ್ಬೋದು, ಭಾಳಷ್ಟು ನಾಯಕ ನಟರು ನನ್ನ ರೀತಿಯೇ ಧ್ವನಿಯಲ್ಲಿ. ಪ್ರ ಟೈಗರ್ ಪ್ರಭಾಕರಣ್ಣವರು ಒಂದು ಚಿತ್ರದಲ್ಲಿ ಚಾಲೆಂಜ್ ಅಂತ ಒಂದು ಚಿತ್ರ, ಅದು ಪೂರಾ ಚಿತ್ರದಲ್ಲಿ ಸಸ್ಪೆನ್ಸ್ ವಿತ್ ಕಾಮಿಡಿನೇ ಜಾಸ್ತಿ ಇದೆ. ಅದರಲ್ಲಿ ನಮ್ಮ ಪ್ರಭಾಕರ್ ಸಾರು, ಟೈಗರ್ ಪ್ರಭಾಕರ್ ಅವರು, ಅಶೋಕ್ ಅವರು ಮತ್ತು ನಾನು ಆ ಮ ಆ ಚಿತ್ರದ ಮುಖ್ಯ ಮುಖ್ಯ ನಾಯಕ ನಟರುಗಳು ನಾವು. ಇಡೀ ಚಿತ್ರದಲ್ಲಿ ಕಾಮಿಡಿನೇ ಹೆಚ್ಚಾಗಿರೋದ್ರಿಂದ ಇಡೀ ಚಿತ್ರದಲ್ಲಿ ನಾನಿದ್ದಂಥ ಒಂದು ದೃಶ್ಯದಲ್ಲೂ ಕೂಡ ಅವರು ನನ್ನ ಧ್ವನಿಯಲ್ಲೇ ನಾನು ಮಾತಾಡ್ತಾಯಿದ್ರು. ಎಲ್ಲರೂ ಸೆಟ್ಟಲ್ಲಿರೋರೆಲ್ಲ ನಗ್ತಾಯಿದ್ರು. ನಾನು ಇನ್ನೆಂಗೆ ಆ್ಯಕ್ಟ್ ಮಾಡಲಿ ಅವ್ರ ಮುಂದೆ, ನಾನು ಹಂಗೆ ಮಾಡಬೇಕಲ್ಲ. ನಗು ಬಂದ್ಬಿಡೋದು, ಎರಡೆರಡು ಟೇಕ್ ಆಗ್ಬಿಡೋದು, ನನಗೆ ನಗು ತಡೆಯೋಕ್ಕಾಗ್ತಿರ್ಲಿಲ್ಲ. ಅಂಥ ಮಹಾನ್ ಕಲಾವಿದರ ಜೊತೆ ನಾನು ಮೊದಲು ಆ್ಯಕ್ಟ್ ಮಾಡಿದ್ದು ತ್ರಿನೇತ್ರ ಅನ್ನೋ ಒಂದು ಚಿತ್ರ. ಬೇ ಬಹಳ ಹಿಂದೆ ಬೇರೆ ಮಾಡಿದ್ದೆ. ಅದು ಯಾವುದು ಅಂದರೆ ಅಪರೂಪದ ಕತೆ. ಹತ್ತು ವರ್ಷ ಆ ಚಿತ್ರ ಬಿಡುಗಡೆ ಆದ ನಂತರ ಹತ್ತು ವರ್ಷಗಳು ನನಗೆ ಸಿನಿಮಾ ಇರಲಿಲ್ಲ. ಮಧ್ಯದಲ್ಲಿ ಈ ಧಾರಾವಾಹಿ ವೀಕ್ಲಿ ಒನ್ಸ್, ವಾರಕ್ಕೊಮ್ಮೆ ಪ್ರಸಾರ ಆಗುವಂಥ ಧಾರಾವಾಹಿಯಲ್ಲಿ ಪಾತ್ರ ಮಾಡಿ ಅದರಲ್ಲಿ ನನಗೆ ಒಳ್ಳೆಯ ಒಂದು ಪ್ರೇಕ್ಷಕರಿಂದ ಒಳ್ಳೆಯ ಹೆಸರು ಬಂತು. ಆನಂತರ ಸಿನಿಮಾದಲ್ಲಿ ಬ್ಯುಸಿ ಆದೆ. ಟೈಗರ್ ಪ್ರಭಾಕರ್ ಅವ್ರ ಜೊತೆಯಲ್ಲೇ ನನ್ನ ಮೊದಲ ಚಿತ್ರ ಅಂತ ಹೇಳ್ಬೋದು ತ್ರಿನೇತ್ರ. ನಮಸ್ಕಾರ ಕಣಣ್ಣ, ನಾನು ನಂಜಪ್ಪನ ಮಗ ಗುಂಜಪ್ಪ ಅನ್ನೋದು ಆ ಸಿನಿಮಾದ ಡೈಲಾಗು.
ಅಲ್ಲಿಂದ ಒಂದು ಆ ಡೈಲಾಗು ನಿಮ್ ಟೂನು ಒಂದು ರೆಕಗ್ನೈಸ್ ಆಗೋಕ್ ಶುರು ಆಯ್ತು.
ಹೌದೌದೌದು. ಈ ಇವತ್ತಿಗೂ ನಾನು ಉತ್ತರ ಕರ್ನಾಟಕ ಆಗಲಿ, ಎಲ್ಲೇ ಒಂದು ನಮ್ಮ ಭಾಗದ ಹಳ್ಳಿಗಳಿಗೆ ಎಲ್ಲೇ ಹೋದರೂ ಕೂಡ ನನ್ನನ್ನು ನಂಜಪ್ಪನ ಮಗ ಗುಂಜಪ್ಪ ಅಂತಲೇ ಹೆಸರು ತಿಳ್ಕೊಂಬಿಟ್ಟಿದ್ದಾರೆ. ಟೆನ್ನಿಸ್ ಕೃಷ್ಣ ಅಂತ ಹೇಳೋಕ್ಕೂ ಅವ್ರಿಗೆ ಟೆನ್ನಿಸ್ ಅನ್ನೋದಕ್ಕೂ ಬರಲ್ಲ, ನಂಜಪ್ಪನ ಮಗ ಗುಂಜಪ್ಪ ಅಂತಲೇ ಕರಿತಿರ್ತಾರೆ.
Thank you thank you.
Thank you, ನಮಸ್ಕಾರ.
So ಕೇಳಿದ್ರಲ್ಲ, ಇದಿಷ್ಟು ಹಿರಿಯ ಕಲಾವಿದರಾಗಿರುವಂತಹ ಟೆನ್ನಿಸ್ ಕೃಷ್ಣ ಅವರ ಮಾತು. ಕ್ಯಾಮ್ರಾ ಪರ್ಸನ್ ರುದ್ರೇಶ್ ಜೊತೆ ಪಲ್ಲವಿ, ನ್ಯೂಸ್ ಒನ್ ಕರ್ನಾಟಕ, ಬೆಂಗಳೂರು.